ಆಯುರ್ವೇದಿಕ್ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ಇಟ್ಟಿದ್ದೀನಿ ನೀರು.
ಬೈ ಏನಿಲ್ಲ ಬೈ, ಚಳಿ.
ಅಚ್ಚಾ ಝೂಮಿಂಗ್
मेरा तो ये घर पे बना हुआ कैमरा है।
घर ಪಾ ಇಲ್ಲಿ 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 ಇಲ್ಲ ಸಿಗುತ್ತೆ ನೋಡಿ ಫ್ರಂಟ್ ಲುಕ್ಕು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆಲ್ಲರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಲಾಸ್ಟ್ ವಿಡಿಯೋ ನೋಡಿರ್ತೀರ, ನಾವೆಲ್ಲ ಬಂದು ಇಷ್ಟೇ ಆಗಿರ್ತೀವಿ. ಒಂದೊಂದು ಮಾಯಂಗ್ ಅಂತ, ಸೊ ಒಂದು ಬ್ಲ್ಯಾಕ್ ಮ್ಯಾಜಿಕ್ ವಿಲೇಜ್ ಇದು. ಸೊ ಇಲ್ಲೇ ಒಂದು ಸ್ಟೇ ಮಾಡಿರ್ತೀವಿ. ಸೊ ನಾವು ಒಂದು ಈ ಒಂದು ಕ್ಯಾಂಪ್ ಸ್ಟೇಲಿ ಟೆಂಟ್ ಹಾಕ್ಸ್ಕೊಂಡು ಇಲ್ಲೇ ಸ್ಟೇ ಮಾಡಿದ್ದೀವಿ ನೋಡಿ. ಸೊ ನಾವು ಇಲ್ಲೇ ಸ್ಟೇ ಮಾಡಿದ್ದು. ಸಖತ್ತು ಚಳಿ ಇದೆ ಆ್ಯಕ್ಚುಲಿ. 6:15 ಎಷ್ಟು ಫಾಗಿದೆ ಅಂದರೆ ಏನು ಕಾಣಿಸ್ತಲ್ಲ, ಅಷ್ಟು ಫಾಗಿದೆ. ಫುಲ್ಲು ಕ್ಲಿಯರು, ಯಾವುದೇ ಥರ ಇಲ್ಲ. ಸೊ ಡೇ 3 ವೆದರ್ಗೆ ಸ್ವಲ್ಪ ಗಂಟ್ಲೆಲ್ಲ ಒಡ್ಸ್ಕೊಬಿಟ್ಟಿದೆ, ಚೇಂಜ್ ಆಗ್ತಾ ಇರ್ತದೆ. ವೆದರ್ಗೆ ಅಡ್ಜಸ್ಟ್ ಆಗಬೇಕಷ್ಟೇ. ಇನ್ನೊಂದು 2 ದಿವಸ ಸರೋಗ್ಬಿಡ್ತೀವಿ. ಆಮೇಲೆ ಅದಕ್ಕೆ ಎಲ್ಲ ರೆಡಿ ಮಾಡ್ತೀನಿ, ಪ್ರಿಪೇರು ಆಯುರ್ವೇದಿಕ್ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ಇಟ್ಟಿದ್ದೀನಿ ನೀರು, ಬೆಳಗ್ಗೆ ಇಟ್ಟಿದ್ದೀನಿ. ಏನು ಅಂದರೆ ಜೀರಿಗೆ ನೀರಿದು. ಸೊ ಜೀರಿಗೆ ನೀರು ಏನಕ್ಕೆ ಅಂದರೆ ಬೆಳಗ್ಗೆ ಹೊತ್ತು ಒಳ್ಳೆ ಡೈಜೆಷನ್ ಇದಾಗುತ್ತೆ. ಮತ್ತು ಅದ್ರ ಜೊತೆ ಶುಂಠಿ ಹಾಕ್ಕೊಂಡ್ರೆ ಗಂಟ್ಲು ಗಿಂಟ್ಲಿಗೆ ಸ್ವಲ್ಪ ಇರುತ್ತೆ. ಸೊ ಟೋಟಲಿ ನಾನು ಮನೇಲಿ ತುಂಬ ಟೈಮಲ್ಲಿ ಯೂಸ್ ಮಾಡ್ತೀನಿ. ಮತ್ತು ಔಟ್ಸೈಡ್ ಇದ್ದಾಗ ತುಂಬ, ಯಾಕಂದರೆ ನಾವು ಔಟ್ಸೈಡಲ್ಲಿ ಏನೇನೋ ಫುಡ್ ತಿಂದಿರ್ತೀವಿ, ಹೋಟ್ಲುಗಳಲ್ಲಿ ಫುಡ್ ಸೆಟ್ ಆಗಿರಲ್ಲ. ಆವಾಗ ಜೀರಿಗೆ ನೀರು ಕುಡಿತು ಅಂದರೆ ಸ್ವಲ್ಪ ಎಲ್ಲ ಅವಾಯ್ಡ್ ಆಗುತ್ತೆ. ಸೊ ಇಲ್ಲಿ ಬರೀ ಇಷ್ಟು ತಂದಿರ್ತೀವಿ. ಈ ಸತಿ ಏನು ಕುಕ್ಕಿಂಗ್ ಐಟಮ್ಸ್ ಎಲ್ಲ ಏನಿಲ್ಲ, ಜಸ್ಟು ನಾವು ಬೆಳಿಗ್ಗೆ ಹೊತ್ತು, ಯಾಕಂದರೆ ಎಲ್ಲರ ಹತ್ರನೂ ಹೋಗ್ಬಿಟ್ಟು ಬಿಸಿನೀರು ಕೊಡಿ, ಅಷ್ಟು ಕೊಡಿ, ಇದು ಮಾಡಿಕೊಡಿ ಅಂತ ಕೇಳೋದು ಬದಲು ನಾವೇ ಇದು ಪ್ರಿಪೇರ್ ಮಾಡ್ಕೊಳ್ಳೋದು ಬೆಸ್ಟು. ಬಾಯ್ಸೆಲ್ಲ ನೆನೆ ಎಲ್ಲ ಇಲ್ಲೇ ಪಾರ್ಟಿ ಆಯಿತು ರಾತ್ರಿ. ನೋಡಿ ಒಂದು ಟೆಂಟು ಫುಲ್ಲು ಲಗೇಜು ಇದ್ದು ಇನ್ನು ಮಿಕ್ಕಿದಲ್ಲಿ ಗಂಟ್ಲು ಹೊಡ್ಸ್ಕೊಬಿಟ್ಟಿದೆ ಗಂಟ್ಲು. ಅಸ್ಸಾಮು ಇಲ್ಲೇ ಫೈರ್ ಕ್ಯಾಂಪಲ್ಲಿ ಆಯಿತು.
ಅದೇ ಅದೇ
ಎನಿಸ್ತಾ ಇದೆ.
ಆಯ್ತದೆ ಚಳಿ.
ಹೋಗ್ತಾ ಇದೆ ಬ್ರೋ.
ಹೆಂಗೆ ಇವೆಲ್ಲ ಹಾಕೋದು,
ಹಾಕಕ್ಕಾಗಲ್ಲ ಅಂತಾನೆ ಹೇಳ್ತಾ ಇರೋದು.
ಹಾಕ್ಬಿಡ್ತೀನಿ ನಾನು. ನಾನು ಗೊತ್ತಲ್ಲ ರಾಗಿರಿ ನಿಜವಲ್ಲೂ. ಅಸ್ಸಾಂ ಅಂದರೆ ಇಲ್ಲೇನು ಕಾಣಿಸೋದಿಲ್ಲ ಬಿದ್ರದು.
ಅವಾಗ ನೋಡಿ ಬೈ,
ಅಸ್ಸಾಂ ಫುಲ್ಲು ಬಿದ್ರೆ ಒಂದು ಬ್ರಿಡ್ಜ್ ಬೇರೆ ಇದೆ.
ಅದೇ ಇದು ಚಲ.
ಏನು ಇವತ್ತು ಇದು ಫಾರೆಸ್ಟ್ ಅಟ್ಯಾಚ್ ಆಗೇ ಇದೆ. ಸೊ ಇದೇನು ಫೆನ್ಸಿಂಗ್ ಇದೆಯಲ್ಲ ಅದೆಲ್ಲ ಫಾರೆಸ್ಟೇ. ಸೊ ರೈನೋ ಕಾಣಿಸುತ್ತೆ. ಇವತ್ತು ನಮ್ಮ ಬೆಳಿಗ್ಗೆ ಒಂದು ಎಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡಿ ಎಲ್ಲ ಪ್ರತಿಯೊಂದು ಫೆನ್ಸಿಂಗ್ ಆಗಲಿ, ಬ್ರಿಡ್ಜ್ಗಳಾಗಲಿ, ಸೊ ಅಂದರೆ ಲೋಕಲ್ ಅವರು ಯೂಸ್ ಮಾಡೋದು ಈ ಮನೆಗಳ ಹತ್ರ ಎಲ್ಲ ಬಿದಿರು. ಯಾಕಂದರೆ ಇವ್ರಿಗೆ ಬಿದಿರು ತುಂಬ ಸಿಗುತ್ತೆ, ವೇಸ್ಟಾಗಿ ಬೀಳುತ್ತೆ. ಮತ್ತು ಬಿದಿರು ಸಖತ್ ಬೆಳೆದಿಂದ ಅಸ್ಸಾಮಲ್ಲಿ ತುಂಬ ಎಲ್ಲ ಕಡೆ ನೋಡಿ ಫೆನ್ಸಿಂಗಿಗೂ ಬಿದಿರು ಯೂಸ್ ಮಾಡ್ತಾರೆ. ಇವಾಗ ನಮ್ಮ ಕಡೆ ಹಳ್ಳಿ ಕಡೆ ಹೆಂಗೆ ಕಟ್ಟಿಗೆಗಳು ಯೂಸ್ ಮಾಡ್ತಾರಲ್ಲ, ಮರದ್ದು ಯಾವುದೋ ಸಿಲ್ವರ್ ಮರದ್ದು ಅದು ಇದು ಅಂತ. ಸೊ ಇವ್ರಿಗೆ ಸಖತ್ ಬಿದಿರು. ಮತ್ತು ಬಿದಿರು ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಇವ್ರ ಕಡೆಯಿಂದಲೇ ಬರೋದು. ಬಿದಿರು ಲೈಫ್ ಟೈಮ್ ಜಾಸ್ತಿ ಇರುತ್ತೆ. ಸೊ ನೋಡಿ ಸೂಪರ್. ಅಲ್ಲೇ ಸ್ಟೇ ಮಾಡಿರೋದು ಬೆಳಿಗ್ಗೆನೆ. ಇನ್ನೊಂದು ಏನು ಗೊತ್ತಾ, 4 ಗಂಟೆಗೆ ಬೆಳಕಾಗೋಗುತ್ತೆ, ಸಂಜೆ 5 ಗಂಟೆಗೆ ಕತ್ಲಾಗೋಗುತ್ತೆ. ಏನಿಲ್ಲ ಏನಿಲ್ಲ, ಸಾಂಗ್ ಆಡೋಕೆ ಚೆನ್ನಾಗಿದೆ. ಒಳ್ಳೆ ಸ್ಕ್ರೀನು, LED projector ಬಿಟ್ಕೋಬೋದು ಇಲ್ಲಿ. ಡೇ 3, ಇನ್ನೂ ಸಾಕಷ್ಟು ದಿನಗಳಿದೆ ನಮ್ಮ ಒಂದು ಜರ್ನಿಗಳು. ಸೊ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ. ದೇವರು ನಮಗೆ ಆರೋಗ್ಯ ಶಕ್ತಿ ಕೊಟ್ಟು ಎಕ್ಸ್ಪ್ಲೋರ್ ಮಾಡೋಕ್ಕೆ ಕೊಡಲಿ ಅಂತ ಮುಂದೆ ಕಂಟಿನ್ಯೂ ಮಾಡೋಣ ಬನ್ನಿ. ಇವರು ಮಿಲ್ಟ್ರಿಯವರು
ಕ್ಯಾಲರೀಸ್
ಟೀ ತಗೊಂಬನ್ನಿ ಬರ್ತಾ ಹಂಗೆ.
ಮಿಲ್ಟ್ರಿಯವರು ನೋಡಿ ಹೆಂಗೋಯ್ತವ್ರೆ.
ಹೀಟ್ ಮಾಡ್ಕೊಳಕ್ಕೆ ಅವನು
ಬೈ, ಏನಿಲ್ಲ ಬೈ, ಚಳಿ. ಸಾಕು
ನಾನು ಎಕ್ಸರ್ಸೈಸ್ ಮಾಡ್ತೀನಿ ನಿಮ್ಮ ಜೊತೆ. ಇವರು ಮಿಲ್ಟ್ರಿಲಿ ಇದ್ರಂತೆ, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರು.
ಬೈ.
ಇವಾಗ ಅದಕ್ಕೆ ಹಳೆ ನೆನಪುಗಳನ್ನ ಮತ್ತೆ ಮರುಕಳಿಸ್ತಾ ಇದ್ದಾರೆ.
ಇದೆಲ್ಲ ಬಂದ್ರೆ ಮಿಲ್ಟ್ರಿ.
ಮಿಲಿಟರಿಯಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಎಲ್ಲಿ ಬೈ?
ಹೇಗೆ ಮಿಲ್ಟ್ರಿಲಿ ಯಾರು ಡ್ರಿಂಕ್ಸ್ ಮಾಡಲ್ವಾ? ಮಿಲ್ಟ್ರಿ ಎಣ್ಣೆ ಅಂತಲೇ ಕೊಡ್ತಾರೆ, ಚೆನ್ನಾಗಿರಲಿ ಅಂತ. ಓಕೆ, ಬಂತು ಟೀ.
ಅದಕ್ಕೆ ಓಡ್ತಾ ಇದೀನಿ ಬೈ.
ನಿಮ್ಗಿಲ್ಲ,
ಹಾಂ
ಯಾಕೆ ತಂದಿರೋದು?
ನೀವು ಬೇಡ ಅಂದ್ರಲ್ಲ ನಿನ್ನೆ ನೈಟು.
ಏನು ಟೀ ಇದು? ಶುಂಠಿ ಕಟ್ ಮಾಡಿಸ್ಕೊಂಡ್ ಬಂದಿದೆ. ಶುಂಠಿ ಹಾಕೋಣ, ಹಾಂ, ಯಾಕಂದರೆ ಒಳ್ಳೇದು ಶುಂಠಿ. ಗಂಟ್ಲಲ್ಲಿ ಏನಾದರೂ ಇನ್ಫೆಕ್ಷನ್ಗಳಾಗಿದ್ರೆ ಚೆನ್ನಾಗಿರುತ್ತೆ. ಫೈನಲಿ ಇವಾಗ ಇಲ್ಲಿ ಸ್ಟೇಯಿಂದ ಹೊಡ್ತಾ ಇದ್ವಿ. ಇವಾಗ ಈ ಒಂದು ಮಾಯಾಂಗ್ ಅನ್ನೋ ವಿಲೇಜು. ಇವಾಗ ನಾವು ಇಲ್ಲಿಂದ kaziranga ಹೋಗ್ಬೇಕು. kaziranga ಇಲ್ಲಿಂದ ಒಂದು 100 ಕಿಲೋಮೀಟ್ರ್ ಇದೆ. ಸೊ ಚೆನ್ನಾಗಿತ್ತು ಸ್ಟೇ, ನಮ್ಮೊಂದು ಕ್ಯಾಂಪ್ ಸ್ಟೇ ಇದು. ಒಳ್ಳೆ ಫುಡ್ ಇತ್ತು, ಚೆನ್ನಾಗಿತ್ತು, ಇಷ್ಟ ಆಯಿತು. ಕ್ಯಾಂಪ್ ಟೆಂಟ್ಗೆ 600 ರೂಪಾಯಿ, ಫುಡ್ಗೆ ಸಪ್ರೇಟು. ಸೊ ಏನು ಒಬ್ಬೊಬ್ರಿಗೆ ಒಂದು 1000 ರೂಪಾಯಿ ಬಿತ್ತು. ನೈಟ್ ಬೇರೆ ಪಾರ್ಟಿ ಬೇರೆ ಮಾಡಿದ್ದು, ಸ್ಟಾರ್ಟರ್ಸ್ ತೊಗೊಂಡು. ಇರಲಿ ನೋಡೋಣ. ಫಸ್ಟ್ ಟೈಮ್ kazirangಗೆ ಈ ಜಾಗಗಳೆಲ್ಲ ಫಸ್ಟ್ ಟೈಮ್ ಲೈಫಲ್ಲಿ. ಸೊ kaziranga ಬಂದು ರೈನೋ ಅಂದರೆ ರೈನೋಸರಸ್ ಇರೋಂಥ ಒಂದು ಜಾಗ. ಅಲ್ಲಿ safari ಇದೆ, ಹೋಗಬೇಕು. ನಮ್ಮ ಗಾಡಿಗಳೆಲ್ಲ ಇದೆ, ಡೈಲಿ ಕಟ್ಕೋ ಹೋಗು. ಈಗ ಲಗೇಜ್ ಎಲ್ಲ ರೆಡಿ ಇದೆ. ಸ್ವಲ್ಪ ಡ್ರೋನ್ ಬ್ಯಾಗ್ ಮಾತ್ರ ಮೇಲೆ ಹಾಕ್ಬಿಟ್ಟಿದ್ದೀನಿ, ಆಗ್ತಿಲ್ಲ ಹಿಂದ್ಗಡೆ ಇಟ್ಕೊಳ್ಳೋಕ್ಕೆ. ಹಂಗಾರೆ ಅಂದ್ಬಿಟ್ಟು ಸೇಫಾಗಿ ತೊಗೊಂಡೋಗ್ಬೇಕಷ್ಟೆ.
Bye bro, bye. ಇಷ್ಟೇ ಓನರ್ ಇವರು.
Safe journey.
So your name sir?
Champak.
Champak. Rescue and rehabilitation light ಇದ್ದಾರೆ.
Yeah.
Wild nature ಇದೆ ಇದಕ್ಕೆ.
Yeah, actually, I'm related with conservation work for many years, from my childhood also.
O super.
<laughs> So I rescue injured animals, birds, and make treatment and again release it in the jungle.
ಅವರಲ್ಲಿ ಕಪ್ಪೆ, ಹಾವು rescue ಮಾಡ್ತೀರಲ್ಲ. Okay, super, good job sir. Okay, thank you. ನೋಡಿ, ಈ ಅಪ್ಪ ಮಾತಾಡ್ಸಿದ್ನಲ್ಲ ಅವರೇ ಇದು. ಆ ಹೆಬ್ಬಾವನ, ಟಾಟಾಯ್ಸು, ಗೂಬೆ, ಯಾವ ಪ್ರಾಣಿಗಳನ್ನೆಲ್ಲ ರೆಸ್ಕ್ಯೂ ಮಾಡಿದ್ದಾರೆ ನೋಡಿ. ಇಲ್ಲೂ ಇದೆ. ಓಹೋ, ಸೂಪರ್. ಓಕೆ, ಅಸ್ಸಾಮ ಒಂದು ವಿಲೇಜಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಮೇಯ್ನ್ ಆಟ ಇನ್ನೊಂದು ಅಂದರೆ ಮೇಕೆಗಳೆಲ್ಲ ಜಾಸ್ತಿ. ಏಯ್ ಹೋಗೋ ಸೈಡ್ಗೆ, ಮೇ ಜಾಸ್ತಿ ಹೈಟೇ ಆಗಲ್ಲ, ಎಲ್ಲ ಗಿಡ್ಡವಾಗಿರುತ್ತೆ. ಲೆಫ್ಟಾ ರೈಟಾ? ರೈಟ್ ಅಲ್ವಾ? Kaziranga 90, ದಿಬ್ರಂಗ್ 300, ಏನು ನಗಾನ್. ಅವನು ಇಲ್ಲೋಗವನೇ ನಗಾನ್ ಊರಲ್ಲಿ, ಇಲ್ಲಿಂದ ಬರ್ತಾವನು Nagaon. Welcome to Kaziranga National Park, NH 750 new Kaziranga National ಪಾರ್ಕ್ಗೆ entry ಆಗಿದ್ದೀವಿ. ಬಟ್ ಇಲ್ಲೆಲ್ಲ ಸ್ವಲ್ಪ ರೂಲ್ಸ್ ಇದೆ ಅಂತೆ, ಕ್ಯಾಮ್ರಾಗಳು ಹಾಕಿರ್ತಾರೆ ಫಾರೆಸ್ಟ್ ಒಳಗಡೆ, ಸ್ಪೀಡಾಗಿ ಹೋಗಂಗಿಲ್ಲ, ರೂಲ್ಸ್ಗಳು ತುಂಬ ಇದೆ. ಇನ್ನು ನಮಗೂ ಹೊಸ ಅದು ಕೇಳ್ಕೊಂಡಿರೋದು ಅಷ್ಟೇ, ತಿಳ್ಕೊಂಡಿರೋದು. ಎಂಟ್ರಿ ಆಗ್ತಾಯಿದ್ದೀವಿ. ಫೈನ್. ಏ ಅದೆಲ್ಲ ಆಫ್ ಮಾಡ್ಬಿಡಿ ಬೈ ನೀವು.
ನಾನು ಅದಕ್ಕೆ ಅವಾಗಲೇ ಆಫ್ ಮಾಡ್ಕೊಂಡೆ. ಆನ್ ಆಗಿದೆ ಬೈ. ಲೈಟು. ಹ್ಞೂ, ನನಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಎಲ್ಲೋ ಎಲ್ಲೋ ಆಫ್ ಆಯ್ತು.
ಏನು ಇನ್ಸ್ಟಾ ರಿಜೆಕ್ಷನ್?
ಗಾಡಿ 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 ಗಾಡಿ. ಓ ಟಿಪ್ಪರು, ಓ, ಓ. ನಿಧಾನ ನಿಧಾನ ಬಾಯ್.
ಇಲ್ಲೂ ಇದೆಯೋ ಆ್ಯಂಟಿ ಪೋಚಿಂಗ್ ಕ್ಯಾಂಪ್ ಇದೆ ಇಲ್ಲೂ.
ಎಷ್ಟೊಂದು ದೂರ ಆಯ್ತು ಅವಲೇ.
ಲೆಫ್ಟ್ ಸೈಡ್ ದೇವರಾಣೆಗೂ ರೈನೋ ಕಾಣಿಸ್ತಾ ಇದೆ ಕಣೋ, ಬೇಜಾನ್ ನಿಂತಿದೆ.
ಇದೆ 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 ಇದೆ
ಇದೆ ಇದೆ ಇದೆ ಅಲ್ಲಿ. ಓ ಬೇಜಾನ್ ಇದೆ ರೈನೋ ಅಲ್ಲಿ.
ಇದೆ ಬೈ, ಇದೆ ಇದೆ.
ನನ್ ಕಾಣಿಸ್ತು, ನಾಲ್ಕು ಕಾಣಿಸ್ತು ನನ್ಗೆ. ಅಲ್ಲೋಡಿ ಅಲ್ಲೋಡಿ,
ಇದೆ,
ಇಲ್ಲೋಡಿ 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 ಇಲ್ಲಿ.
ಹೌದು ಬೈ, ರೈನೋ ಇದೆ ಅಲ್ಲಿ, ನಾನು ನೋಡಿದೆ.
ರೈನೋ ಇದೆ, ನಾನು ನೋಡಿದೆ. ಅಲ್ಲಿ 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 ಲೆಫ್ಟಲ್ಲಿ ನೋಡಿ, ಲೆಫ್ಟಲ್ಲಿ ನೋಡಿ ಅಲ್ಲಿ.
ಅಲ್ಲಿ, ಅದು
ರೈನೋ ರೈನೋ
ಅಲ್ಲಿದೆ ನೋಡಿ ಬೈ, ಸ್ಟ್ರೈಟು ಅಲ್ಲಿ.
ಏ, ಹಸು ತರ ಮೇಯ್ತಾ ಇದೆ ಬೈ ಅದು.
ಓ
ರೈನೋ ನೋಡ್ಬಿಟ್ಟು ಗುರು.
ಕೊನೆಗೂ ನೋಡ್ಬಿಟ್ಟೆ.
ಬಫೆಲೋ ನೋಡಿದ್ವಿ ಬೈ, ಏನ್ ಬಫೆಲೋ ಅದು?
First sight.
By camera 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 by camera.
ಹಾಂ, ಇಲ್ಲಿ ಇಲ್ಲಿ ಆನೆ ಏನೋ ಡಿಫ್ರೆಂಟ್ ಆಗಿದೆ, ಕಲರೇ ಡಿಫ್ರೆಂಟ್ ಇಲ್ಲಿ. ಅಲ್ಲಿದೆ ನೋಡಿ, ಮೂರು ಆನೆ ಇದೆ ಅಲ್ಲಿ. ಓ ಇಲ್ಲಿ ಆನೆ ಆನೆ ಆನೆ, ಕಾಜಿರಂಗದಲ್ಲಿ ಆನೆ. ಇಲ್ಲಿ ನೋಡಿ ಇಲ್ಲಿ ನೋಡಿ. ವಾ ಸೂಪರ್. ಗೇಂಡಾಮೃಗ ಗೇಂಡಾಮೃಗ. ಗಂಧದ ಗುಡಿ ಮೈಸೂರಿಗೆ ದರ್ಶನ ಕೊಟ್ಬಿಟ್ರು. ಆನೆ, ರೈನೋ ಎಲ್ಲೋ ನಾವು ಸಫಾರಿನೇ ಬೇಡ ಕಣೋ. ವಾವ್, ಫಸ್ಟ್ ಏನ್ ಗುರು ರೋಡಲ್ಲಿ ಈ ತರ ಕಾಣಿಸ್ತದೆ ಅನಿಮಲ್ಸು
ಈ ಹೌದು. ಹ್ಞೂ, ಸಖತ್ ಅಲ್ವಾ?
ಕಾಜಿರಂಗದಲ್ಲಿ.
ಒನ್ ರೈನೋ ಅಲ್ಲಿ.
ನಮಗೆ ಸಫಾರಿನೇ ಬೇಡ ಅನ್ಸುತ್ತೆ ನೋಡಿ, ಎಲ್ಲ ಕಾಣಿಸ್ಬಿಡ್ತೀನಿ ಇನ್ನೇನು.
ಅಲ್ಲಿ ಕಾಡ್ ಜನ ಎಲ್ಲ ಓಡಾಡ್ತಾರೆ ಬೈ ಅದು ಕಾಡಲ್ಲಿ.
ಹಾಂ, ರೈನೋ ಕಾಣಿಸ್ತು, ಆನೆ ಕಾಣಿಸ್ತು ನೋಡಲಿ ಏನು.
ಹ್ಞೂ, ಎಲ್ಲ ಕಾಣಿಸ್ಬಿಡ್ತು.
ಆದರೆ ನಾವು ನಮ್ಮ ಕಡೆ ಆನೆ ಬ್ಲ್ಯಾಕ್ ಇರುತ್ತೆ, ಇಲ್ಲಿ ಒಂಥರ ಗ್ರೇ, ಇದು ಗ್ರೇ ಇಶ್ಯೂ, ಒಂಥರ ಸಿಮೆಂಟ್ ಕಲರು.
ಗ್ರೇಶ್ ಇದೆ. ಓ, ಸ್ಟಾರ್ಟಿಂಗ್ ಅಲ್ಲಿ ರೈನೋ ಒಂದು ಕ್ಲೀನಾಗಿ ನೋಡ್ತೀವಿ.
ಏನಕ್ಕೆ ಅಂತ ಅರ್ಥ ಆಗ್ತಿಲ್ಲ ಇಲ್ಲಿನ ಫುಡ್. ನೋಡು ಎಲ್ಲ ಕೊಂಬೆ ಐತಲ್ಲೋ, ಎಲ್ಲ ಕೊಂಬಿರೋದೇ ಇದು.
ಟಸ್ಕರ್ಗಳು.
ವಾವ್, ಬನ್ನಿ ಮುಂದೆ ನೋಡೋಣ ಇನ್ನು ಏನೇನು.
ಸೂಪರ್, ನಡೀರಿ ಇನ್ನೂ ನೋಡೋಣ, ನಮ್ಗೆ ಇನ್ನೂ ಏನೋ ಸಿಗುತ್ತೆ. Okay, thank you Kaziranga.
tiger ಕಾಣಿಸ್ಬೇಕಷ್ಟೇ.
Finally ನಮಗೆ ಅಷ್ಟು ದೂರದಿಂದ ಬಂದಿದ್ಕೂ ಖುಷಿ ಆಯಿತು.
ಮೃಗನ ನೋಡಿದ್ವಿ, ಒನ್ ಆನ್ ರೈನೋ ಗುಂಪಿನ.
Thank you, thank you Kaziranga. ನೋಡಿ ಅಲ್ಲೇ ಮೇಯ್ತಾ ಇದೆ, ಏನಿಲ್ಲ ಹೈವೇ ಪಕ್ಕದಲ್ಲೇ ಜಾಲಿಯಾಗಿ.
ಹ್ಞೂ,
ಅಲ್ಲಿ ರೈನೋ ಇದೆ, ಈ ಕಡೆ ಇದಿದೆ
ಅಲ್ಲಿ ಇದೆ. ಅಲ್ಲಿ ಬಫೆಲೋನು ನೋಡಿದ್ವಿ. ಏನದು ಇಲ್ಲಿಂದು ಬಫೆಲೋ ಇದು ಅದಕ್ಕೆ ಕೊಂಬೆ
ಕೋರ. ಇಲ್ಲೇ ಇಲ್ಲ ಸಫಾರಿ. ಯಾರನ್ನ ಕೇಳಿ
ಯಾರಾದ್ರೂ
ಆ ಕಡೆ ಹೋಗ್ಬೇಕು ಬೈ, ಗಿರಿ ಬೈ, ಆ ಕಡೆ ನಿಲ್ಸ್ಬೇಕು.
ಹಿಂದಕ್ಕ? ಈಗ ಎಲಿಫೆಂಟ್ ಸಫಾರಿಗೆ ಹೋಗ್ತಾ ಇರೋದು,
ಅಲ್ಲ.
ಜೀಪ್ ಸಫಾರಿ.
ನಾವ್ ಆ ಸೈಡ್ ಹೋಗ್ಬೇಕು.
ಜೀಪ್ ನಡೀರಿ. ಹ್ಞೂ, ಹಾಂ, ಅಲ್ಲಿ ನೋಡಿ ಬೈ, ರೈನೋ ಕಾಣಿಸ್ತೈತೆ ಅಲ್ಲೂ.
ಓ ಇದೆ, ಹೌದು.
ಇಲ್ಲೇ ಕಾಣಿಸ್ತೈತೆ. ನಮ್ಮ ಸಫಾರಿನೇ ಬೇಕಾಗಿರ್ಲಿಲ್ಲ.
ನಿಜ, ಎಲ್ಲಿದ್ದಾರೆ ಇನ್ನು ಹತ್ರನಾ?
ಹಾಂ, ಅಲ್ಲ, ಹ್ಞೂ, ರೈನೋ ಇಲ್ಲೇ ಬರ್ತದೆ.
ಹ್ಞೂ, ಅಲ್ಲಿ ಯಾರೋ.
ನೋಡಿ, ಅಲ್ಲಿದೆ, ಅಲ್ಲಿದೆ ರೈನೋ. ಅಲ್ಲೂ ಇದೆ ಬೈ, ಅದು ಪ್ರೈವೇಟು.
ಗೊತ್ತಾಯ್ತು ನನಗೆ.
ಇದು ಏಜೆನ್ಸಿ ಥರನೂ, ಇದು ಗೌರ್ಮೆಂಟಿಂದ ಇದು ಕೊಟ್ಟಿರ್ತಾರೆ ಅವ್ರಿಗೂ, ಅಸೋಸಿಯೇಷನ್ ಟೆಂಡರ್ಗಳ ಥರ ಕೊಟ್ಟಿರ್ತಾರೆ.
ಟೆಂಡರ್ಗಳು ಕೊಟ್ಬಿಟ್ಟಿರ್ತಾರಲ್ಲ. ಹ್ಞೂ,
ಈ ಜಾಗ ಗಾಡಿಗಳು ಇತ್ತು ನೋಡು ಗುರು, ಎಲ್ಲ ಅಸ್ಸಾಮವ್ರೆ, ಎಲ್ಲ ಅಸ್ಸಾಮವ್ರೆ. ನಾವೇ ಕರ್ನಾಟಕದವ್ರು ಬೈಕಲ್ಲಿ ಬಂದಿರೋದು.
ನಿಜ.
ಇಲ್ಲಿ ನೋಡಿ.
ಈ ಥರ ಹುಚ್ಚು ಯಾರಿಗಿರುತ್ತೆ ಬೈ ನಮಗೆ?
ಓ, ಯಾಕೆ ಅನ್ಕೋತಾರೆ ಯಾರು ಮೆಂಟ್ಲುಗಳು ಇವರು. ಒಂದು ನಾಗಾಲ್ಯಾಂಡ್ ಗಾಡಿ ಒಂದು ಐತೆ ಅಷ್ಟೇ. ನಾಗಾಲ್ಯಾಂಡ್ ಬಿಡಿ, ಪಕ್ಕದಲ್ಲಿರೋದು. ಎಲ್ಲ ಅಸ್ಸಾಂ ಗಾಡಿನೇ. ಎಲ್ಲ ಸಫಾರಿಗೆ ಕೂತವ್ರು ರೆಡಿಯಾಗಿ.
ಸ್ಕೂಲ್ ಅವ್ರು ಬೈ ಎಷ್ಟೋ ಜನ.
ಹ್ಞೂ, ಬೈನಾ ಕಲರ್ ಹಾಕೋರು ಇಲ್ಲೇ ಕಾಣಿಸ್ತೈತೆ. ಬೈ, ಫೈನಲಿ ಈಗ kaziranga jeep safariಗೆ ಹೊರಟಿದ್ದೀವಿ. ಸೊ ಇಲ್ಲೇನು ಅಂದರೆ ಜೀಪ್ ಫಸ್ಟೇ ಬುಕ್ ಮಾಡ್ಕೋಬೇಕು. ಮತ್ತು ಆ್ಯಕ್ಚುಲಿ ಏನು ಬುಕ್ ಏನು ಮಾಡ್ಕೊಳ್ಳೋ ನೆಸೆಸಿಟಿ ಇಲ್ಲ, ಇಲ್ಲೂ ಬುಕ್ಕಿಂಗ್ಸ್ ಇದೆ. ನಾವು ಸುಮ್ಮನೆ ಬುಕ್ ಮಾಡ್ಕೊಳೋದು. ಒಂದು ಗಾಡಿಗೆ ಎಷ್ಟು ಬೈ? 4600.
ಮತ್ತೆ.
ಮೇರೆ ಕೋ ಅಚ್ಚಾ ಕ್ಯಾಮ್ರಾ ಹೈ.
300, 300, 300, 300।
ಕಿತ್ನಾ ಬೈನಕರ್? ए कैमरा है, लंदन से कैमरा, अच्छा जूमिंग है।
मेरा तो ये घर पे बना हुआ कैमरा है।
घर पर। ಓಕೆ.
ओए जाओ।
ಫೈನಲಿ kaziranga safariಗೆ ಹೋಗ್ತಾ ಇದೀವಿ. ಬನಘಟ್ಟ ಸಫಾರಿ ಮಾಡಿದ್ದೀನಿ, ಬಂಡೀಪುರ ಸಫಾರಿ ಮಾಡಿದ್ದೀನಿ, ಕೇರಳದಲ್ಲೂ ಸಫಾರಿ ಮಾಡಿದ್ದೆ. ಸೊ ಸಾಕಷ್ಟು ಕಬಿನಿಲಿ ಸಫಾರಿ ಮಾಡಿದ್ದೀನಿ. ಸೊ ಇವತ್ತು ಫಸ್ಟ್ ಟೈಮು ಅಸ್ಸಾಂನಲ್ಲಿ ಬೈಕಲ್ಲಿ ಬಂದು ಅಸ್ಸಾಮಲ್ಲಿ kaziranga safari ಮಾಡ್ತಾ ಇದ್ದೀವಿ. ಸೊ ಖುಷಿ ಆಗ್ತಾ ಇದೆ. ಏನಕ್ಕೆ ಇಷ್ಟೆಲ್ಲ ಹಾಕೊಂಡಿದ್ದೀನಿ ಅಂದರೆ ಧೂಳಿದೆ, ಅಂದರೆ ಈ ರೂಟಲ್ಲಿ ಹೆವಿ ಧೂಳಂತೆ. ನಾವು ಸಖತ್ ಕಂಪಲ್ಸರಿ ಹಾಕೊಳ್ಳೇಬೇಕಿಲ್ಲ ಅಂದರೆ ಡಸ್ಟ್ ಅಲರ್ಜಿ ಆಗೋದು ಇದಾಗುತ್ತೆ. ಸೊ ಅದರಿಂದ ಹಾಕೊಂಡು ಕ್ಯಾಪ್ಸ್ ಫುಲ್ ಪ್ರೊಟೆಕ್ಷನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಬಾಯ್ಸ್ ಎಲ್ಲ ಇಲ್ಲಿದ್ದಾರೆ ನೋಡಿ, ರಾಜು, CK, Bhaskar ಎಲ್ಲ, Vinayak.
Raju, CK, Bhaski, Adarsh, Vinayak.
ಇವರು ಗುರು Terrorist ಥರ ಇದೆ ನೀನು. ಏನು ಫುಲ್ ಬ್ಲ್ಯಾಕು, ಏನು ಕಾಣಿಸ್ತಾ ಇಲ್ಲ ಇವನು.
ಗೊತ್ತಲ್ಲ, ದಮ್ಮು.
ನಿನ್ನ ಇವನ್ ನೋಡು, ಇವ್ನ ಮಕಾನೇ ಕಾಣಿಸ್ತಿಲ್ಲ.
ಅಲ್ಕೈದ.
ಹಾ, ಏನ್ ಕೈದ ಅಲ್ಕ ಇದ್ದಾನ? ಓಕೆ, ಫುಲ್ ಜಾಲಿ, ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮು kaziranga national ಪಾರ್ಕ್ಗೆ ಎಂಟ್ರಿ ಆಗಿರೋದು. ಅದು ಒಂದು ಟೈಮಲ್ಲೆಲ್ಲ ರೈನಾಸ್ನೆಲ್ಲ ನಾವು animal planet national geographical ನೋಡ್ತಿದ್ದೆ. ಇವಾಗ ನೋಡಿ ಅಲ್ಲಿದೆ, ಕ್ಯಾಮ್ರಾ ಕಾಣಿಸ್ತಾರೆ ಅಷ್ಟೇ, ಇಲ್ಲೇ ಸಿಗುತ್ತೆ. ಇವ್ರ್ಯಾರು ಕಾಡು ಜನ ಅನ್ಸುತ್ತವರು, ಫಾರೆಸ್ಟ್ ಅವರಾ?
ಕಡೆ ಕಿತ್ಕೊಂಡು
ಓ, ಇಟ್ಕೊಡೋಣ.
ಹೆವಿ ಇದೆ. ಇಲ್ಲಿ ಜಿಂಕೆ ಸಾಂಬ ಥರ ಇಲ್ಲೇ ಐತೆ. ಇಲ್ಲಿ ಕೊಂಬು ನೋಡಿ,
ಯಾವುದೋ ಬೇರೆ ಥರ ಬಿಯರ್ ಬೈ ಇದು.
ಕೊಂಬು ಒಳ್ಳೆ ವೆಲ್ವೆಟ್ ಇದ್ದಂಗೆ ಐತೆ. ಇಲ್ಲಿ ಮುಂದೆಗಡೆ ಕಾಣಿಸ್ತಾ ಇದೆಯಲ್ಲ, ಒಂದು ಡಿಫ್ರೆಂಟ್ ಆಗಿರೋ ಎಮ್ಮೆ ಇದು. ಅಂದ್ರೆ ಕೊಂಬು ತುಂಬಾ ಉದ್ದ ಇರುತ್ತೆ. ಸೇಮ್ ಮಾಮೂಲಿ ನಮ್ಮ ಊರ್ ಕಡೆ ಎಲ್ಲ ನೋಡ್ತಿರಲ್ಲ ಎಮ್ಮೆಗಳು, ಅದೇ ತರ ಸ್ವಲ್ಪ ಆಕಾರ ಜಾಸ್ತಿ ಇರುತ್ತೆ ಲೈತು ಇದೆ. ಅಟ್ಟಿಸ್ಕೊಂಡ್ ಬಂತು, ಅದನ್ನ ಅಟ್ಟಿಸ್ಕೊಂಡ್ ಬಂದು ಬಾರ್ಡ್ರಿಂದ ಕ್ರಾಸ್ ಮಾಡಿ ಓಡಿಸ್ಬಿಡ್ತು. ಅಲ್ಲೆಲ್ಲ ರೈನೋ ಇದೆ ನೋಡಿ, ರೈನೋ ಇದೆ ಅಲ್ಲಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ರೈನೋ. ನೋಡಿ ಎಷ್ಟು ಜೀಪ್ಗಳಿದೆ ಅಪ್ಪ, ಎಷ್ಟು ನನಗೆ ಏನು
ಬೈ ಇಲ್ಲೇ ಒಂದ್ 100 ಐತೆ.
ಹೆವಿ ಜೀಪ್ಗಳಿದೆ. ಇಷ್ಟು ಜೀಪ್ ಇದ್ರೆ ಪ್ರಾಣಿಗಳು ಎಲ್ಲಿ ಸಿಗುತ್ತೆ? ಈ ಥರ ಧೂಳು, ಈ ಥರ ಸೌಂಡು, ಇಷ್ಟು ಗಾಡಿಗಳು. ಇಲ್ಲಿ ಏನಂದ್ರೆ ಯಾವಾಗ್ಲೂ ಎಲ್ಲ ಸಫಾರಿಲಿ ಲಿಮಿಟೆಡ್ ಇರುತ್ತೆ, ಈ ಸಫಾರಿ ಲಿಮಿಟೆಡ್ ಇಲ್ಲ. ಎಷ್ಟು ಜನಕ್ಕೆ ಬೇಕಾದ್ರೂ ಬಂದು ಕೊಡ್ತಾರೆ. ಸೊ ಎಲ್ಲ ಪ್ರೈವೇಟ್ಗಳು ಮಾಡ್ಬಿಟ್ಟವ್ರೆ, ಗೌರ್ಮೆಂಟ್ ಅವರು ಎಲ್ಲ ಪರ್ಮಿಷನ್ ಕೊಡಿಸ್ಬಿಟ್ರೆ ಫುಲ್ಲು ಸುಮ್ಮನೆ ನೋಡಿ. ಏನು ಗುರು ಈ ಥರ ಇದೆ ಜೀಪ್ಗಳು ಇಷ್ಟು. ಸೊ ನಾನು ಏನಲ್ಲ ಅಂದ್ರೆ ನಾವು ಅಲ್ಲೇ ಒಂದು 500ರಿಂದ 1000 ಜೀಪ್ ನೋಡಿದ್ವಿ, ಎಲ್ಲ ಜಿಪ್ಸಿನೇ.
125 plus.
ಇಲ್ಲಿ ಆನೆ ಕಾಣಿಸ್ತಾ ಇದೆ ಇಲ್ಲಿ ಮುಂದೆ. ಅಲ್ಲಿ 3 ಆನೆ ಇದೆ. ಇಲ್ಲಿ ಝೂಮ್ ಹಾಕಿದೀನಿ ನೋಡಿ, 4 ಆನೆ ಇದೆ. ಇಲ್ಲೊಂದು ಆನೆ ಇದೆ ಹತ್ರದಲ್ಲಿ. ಆನೆ ಆನೆ. ಓ ಏನು ನಿಂತ್ಕೊಳಕ ನೋಡಿ. ಇಲ್ಲೊಂದು ರೈನೋ ಇದೆ. ಒಳ್ಳೆ ಕ್ಯಾಮ್ರಾ ಇರೋ ಹೊರ್ಟೋಯ್ತು ಹೊಡಿಕೆ. ಇಲ್ಲಿ ಹೋಗಿ ಕಾಣಿಸುತ್ತೆ. ಇಲ್ಲ ಇಲ್ಲ ಕಾಣಿಸುತ್ತೆ
ಅಲ್ಲಿದೆಯಲ್ಲ
ನೋಡಿ, ಇಲ್ಲಿ ಇಲ್ಲಿ ಹತ್ರದಲ್ಲೇ.
Stop by, stop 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 stop.
ಇನ್ನೊಂಚೂರು ಮುಂದೆ ಅಂತ ಹೇಳು.
इधर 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 इधर.
ಹಾ ಸೂಪರ್ ನೋಡಿ, ಕೊನೆಗೂ ಬೇಜಾನ್ ಸ್ಪಾಟ್ ಮಾಡೋದು. ವಾವ್ ಸೂಪರ್, ಅಷ್ಟು ಹತ್ರದಲ್ಲಿ. ಓ ಮೈ ಗಾಡ್ ನೋಡಿ, ಸಾಕಾಗಿದೆ ಮಾತ್ರ. ಏನಿದೆ ನೋಡಿ ಅಣ್ಣಕ್ಕ,
ಸೌಂಡ್ ಮಾಡಬಾರ್ದಂತೂ ಅಟ್ಯಾಕ್ ಮಾಡೋದು.
ಸೂಪರ್. Finally spotted rhino.
ಇಲ್ಲಿ ಫ್ರಂಟ್ ಸಿಕ್ಕುತ್ತಾ ನೋಡಿ, ಫ್ರಂಟ್
ಇಲ್ಲಿ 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 ಇಲ್ಲ ಸಿಗುತ್ತೆ ಫ್ರಂಟ್.
By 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 by.
ಹಾ ಬೈ ಬೈ ರುಕೋ ಬೈ.
ಈ ಫ್ರಂಟ್ ಲುಕ್ಕು.
इधर इधर.
ಅಭಿ ಹಾ
ಹಾ ನೋಡಿ ಫ್ರಂಟ್ ಲುಕ್ಕು. ವಾವ್ ಏನು ಗುರು, ಒನ್ ಟೈಮಲ್ಲಿ animal planet ನೋಡ್ತಿದ್ದೆ, ನ್ಯಾಷನಲ್ ಜಿಯೋಗ್ರಫಿಕಲ್ಲಿ.
ಬೈ ನನಗೆ ಕಾಣಿಸಲ್ಲ, ಫೋಟೋ ನೀವೇ ತಗೋಬೇಕು.
ಓ ಸೂಪರ್.
ಇರಿ, ಏಕ್ ಮಿನಿಟ್.
ನೋಡಕ್ಕಾಗ್ದೇನೆ
ಫೈನಲಿ ಕಾಣಿಸ್ತು. ಏನಂದರೆ ಇನ್ನೇನು ಸಫಾರಿ ಎಂಡ್ ಆಗ್ತಿತ್ತು, ಆ ಎಂಡಿಂಗಲ್ಲೇ ಸೈಟ್ ಆಯಿತು. ಸೂಪರ್, ಖುಷಿ ಆಯಿತು. Thank you Kaziranga.
ಈಗ ಯಾವ್ದು?
ಸೊ ಇದೊಂದು ಬ್ರೇಕ್ ಪಾಯಿಂಟ್ ಇದು. ಅಂದರೆ ಜಸ್ಟ್ ಇಲ್ಲಿ ಏನಾದ್ರು ರೆಸ್ಟ್ ರೂಮ್ ಗಿಸ್ಟ್ ರೂಮ್ ಹೋಗೋರಿಗೆ. ಸೊ ಎಷ್ಟು ಜೀಪ್ ಇದೆ ಗೊತ್ತಾ ನಿಜವಾಗ್ಲೂ, ಬರೀ ಜನಕ್ಕಿಂತ ಜೀಪೇ ಜಾಸ್ತಿ ಇದೆ. ಈ ಮಂದಿ ಬರೀ ಇಷ್ಟೇ ಅಲ್ಲ, ಇನ್ನೂ ಸಾಕಷ್ಟು ಜೀಪ್ ಇದೆ, 1,000 ಮೇಲೆ ಜೀಪ್ ಇದೆ. ಇದೊಂಥರ ಪ್ರೈವೇಟ್, ಇಲ್ಲಿ ಯಾವುದೇ ಥರ ಗೌರ್ಮೆಂಟ್ ಬೋರ್ಡು ಗೀಡು ಇಲ್ಲ, ಎಲ್ಲರಿಗೂ ಕೊಟ್ಬಿಟ್ಟಿದ್ದಾರೆ. ಒಂಥರ ಟೋಕನ್ ನಂಬರ್ ಥರ ಕೊಟ್ಬಿಟ್ಟು ಎಲ್ಲ ಇದು ಮಾಡ್ಕೊಳ್ತಾರೆ. ಸಖತ್ತು ಗುರು. ಅಲ್ಲಿ ಸೈಟ್ ಆಯ್ತು ನಮ್ಗೆ ಅವಾಗಲೇ. ನೋಡಿ ಇವಾಗ ಝೂಮ್ ಹಾಕಿ ನೋಡ್ತೀವಿ. ಈಗ ಜಸ್ಟ್ ಬ್ಯಾಕ್ ಸೈಡ್ ನೋಡ್ತಾರಲ್ಲ, ಇಲ್ಲಿ ಇದ್ದಿದ್ದು ನಾವು ಅಲ್ಲಿದೆ ನೋಡಿ, ಝೂಮ್ ಹಾಕ್ತೀವಿ. ಓ ಅಲ್ಲಿ ಸಖತ್ ಖುಷಿ ಆಗುತ್ತೆ. ಅಷ್ಟು ದೂರದಿಂದ ಕರ್ನಾಟಕದಿಂದ ಬಂದು ನಾವು ಈ ಥರ ಒಂದು ಪ್ರಪಂಚದಲ್ಲೇ ನಾವು ರೈನೋ ಅಂದರೆ ನಮ್ಮ ಇಂಡಿಯಾದಲ್ಲೇ ಜಾಸ್ತಿ ಇರೋದು 75%, ಇನ್ನು ಮಿಕ್ಕಿ 25% ಬೇರೆ ಕಂಟ್ರೀಸಲ್ಲಿದೆ. ಖುಷಿ ಆಯಿತು, ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ಈ ಥರ ನೋಡಿದ್ದು. ಸಖತ್ ಜಾಲಿ ಬಿಡಿ.
ಮಣ್ಣು ಹಾಕೋತಿದೆ ಬೈ.
ನೋಡಿ ಮುಂದೆಗಡೆ ಆನೆ ಇಲ್ಲೇ ರೋಡ್ಗೆ ಬರ್ತೈತೆ, ಸ್ಲೋ ಆದ್ರೆ ಇಲ್ಲಿಗೆ ಬರ್ತೈತೆ. ಏನು ಇಲ್ಲೊಂದು ಐತೆ ಆನೆ, ಅಯ್ಯೋ ಅಲ್ಲಿಗೆ ಹೋಗ್ತೈತೆ ಅದು.
ಇಲ್ಲ ಇದೆ.
ಏನಾದ್ರು ಅಟ್ಯಾಕ್ ಆಗುತ್ತೋ ಚಾನ್ಸಸ್ಸು.
ರೈಟ್ ಸೈಡ್ ಜಿಂಕೆಗಳು.
ಕ್ಯಾಮ್ರಾ ಎಲ್ಲ ರೆಡಿ ಇಟ್ಕೊಂಡ್ರು.
ಮಾತಾಡ್ಬೇಡ. ಇಲ್ಲ ಬೈ, ಅಲ್ಲಿ ಆನೆ ನಡ್ಕೊಂಡು ಹೋಗ್ತಾ ಇದೆ, ವಿಡಿಯೋ ಮಾಡಿ ಕಾಲ. ಹಾ, ಎಸ್ ಎಸ್.
एक मिनट भाई, रोड क्रॉस करो, एक मिनट एक मिनट एक मिनट रुक जाइए।
ಅಯ್ಯ ನನ್ನ ಮಗ ನಡ್ಕೊಂಡು ಹೋಗ್ತಿದ್ದೆ ಕಾಲು.
ನೋಡಿ ಎಷ್ಟು ಪಕ್ಕದಲ್ಲಿ ಹೋಗ್ತಾ ಇದೀವಿ ಆನೆ. ಈ ಸೊಂಡ್ಲು ಗಿಂಡ್ಲು ಎಳೆದು ನಾಲ್ಕು ಕಡೆ ಹೋಗ್ತೀನಿ, ರೆಡ್ಡು ಎಳ್ಕೊಬಿಡ್ತದ ನನ್ನ. ಯಡಿಯೂರಪ್ಪ. Kaziranga ನ್ಯಾಷನಲ್ ಪಾರ್ಕ್ದು ಒಂದು safari ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಊಟ ಮಾಡಿರಲಿಲ್ಲ ಮಧ್ಯಾಹ್ನ, ಅದಕ್ಕೆ ಊಟ ಮಾಡ್ಕೊಂಡು, ಅಂದರೆ ಊಟ ಅಂದರೆ ಮ್ಯಾಗಿ. ಸೊ ಆದರೂ ನೋಡ್ಬೋದು ಮ್ಯಾಗಿ ಈ ಟೈಮಿಂಗ್ ಎಷ್ಟು ಹೇಳಿ, 5:30. ಆ್ಯಕ್ಚುಲಿ ಗೊತ್ತಲ್ಲ, ಮಾಮೂಲಿ ಮುಂಚೆಯಿಂದ ಹೇಳ್ದಂಗೆ ಇಲ್ಲಿ 4 ಗಂಟೆಗೆ ಸನ್ಸೆಟ್ ಆಗಿಬಿಡುತ್ತೆ. 5 ಗಂಟೆಗೆ, 4:30ಗೆ 5 ಗಂಟೆಗೆ ಸನ್ಸೆಟ್ ಆಗುತ್ತೆ. ಫುಲ್ಲು 5:30ಗೆ ಡಾರ್ಕ್ ಪಿಚ್ಚು ಈಗ ಏನು ಕಾಣಿಸ್ತಾ ಇದೆ ಹಿಂಗೇನೆ. ಸೊ ಒಂದು 10 ಗಂಟೆ 11 ಗಂಟೆ ತನಕ ಇರುತ್ತೆ. ಸೊ ಈಗ ಇಲ್ಲೇ ಕಾಜಿರಂಗಲ್ಲೇ ಸ್ಟೇ ಮಾಡಬೇಕು. ಸೊ ಯಾಕಂದರೆ ಫಾಲ್ಸ್ ಇದು ಸಾರಿ, ಯಾಕಂದರೆ ಇಲ್ಲೇ ನಾಳೆ ಬೆಳಗ್ಗೆ ಎಲಿಫೆಂಟ್ safari ಇದೆ. ಇದೊಂದು safari ಬಂದು ಜೀಪ್ safari. ನಾಳೆ ಬೆಳಗ್ಗೆನೇ ಎಲಿಫೆಂಟ್ safari ಇದೆ. ಅದಕ್ಕೆ ಇಲ್ಲೆಲ್ಲ ನಿಯರ್ ಬೈ safari ಮಾಡಿ ಇಲ್ಲೆಲ್ಲ ನಿಯರ್ ಬೈ ರೂಮ್ ಮಾಡಬೇಕು. ಸೊ ರೂಮ್ ಹುಡುಕಿಲ್ಲ ಇನ್ನೂ. ಆ್ಯಕ್ಚುಲಿ ನಮ್ದು ಯಾವುದೇ ಥರ ರೂಮ್ ಪ್ಲ್ಯಾನ್ಸ್ ಇಲ್ಲ. ಸೊ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಲ್ಲಿ ರೂಮ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಇವತ್ತಿನ ದಿನದಲ್ಲಿ 170 ಕಿಲೋಮೀಟ್ರು ಟ್ರಾವೆಲ್ ಮಾಡಿದ್ದೀವಿ. ಸೊ 170 ಕಿಲೋಮೀಟ್ರ್ ಅಂದರೆ ಏನು ಜಾಸ್ತಿ ಹೈವೇ ಸಿಗೋಲ್ಲ ಇಲ್ಲಿ, ಎಲ್ಲ ಸಿಂಗಲ್ ರೋಡ್ಸು, ಘಾಟ್ ಸೆಕ್ಷನು ಮತ್ತು ಫಾರೆಸ್ಟ್ ರೂಟು. ಸೊ ನಾಳೆಯಿಂದ ಇನ್ನೂ ಜರ್ನಿಗಳಿದೆ, ನಾಳೆ ನೋಡ್ಬೇಕು. safari ಎಲ್ಲ ಮುಗಿಸ್ಕೊಂಡು ಎಲ್ಲಿ ಹೋಗ್ತೀವಿ ನೋಡಬೇಕು.
ಸೊ kaziranga ನೀವು safari ಬರಬೇಕು ಅಂದರೆ ನೀವು ಆನ್ಲೈನಲ್ಲಾದ್ರೂ ಬುಕ್ ಮಾಡ್ಬೋದು, ಮತ್ತು ಇಲ್ಲಿ ಲೋಕಲಲ್ಲಿ ಮುಂಚೆ ಮೈನ್ ರೋಡಲ್ಲೇ ಎಷ್ಟೊಂದು ಬುಕ್ಕಿಂಗ್ ಕೌಂಟ್ರುಗಳಿದೆ. ಸೊ ಆದ್ದರಿಂದ ಈ ವಿಡಿಯೋ ವಾಚ್ ಮಾಡ್ತಿರೋರು ಯಾರಾದರೂ ನೆಕ್ಸ್ಟು kaziranga ಏನಾದರೂ ಬರಬೇಕು ಅಂದರೆ ಸುಮ್ಮನೆ ಬಂದು ಏನು ಬುಕ್ಕಿಂಗ್ ಮಾಡ್ಕೋಬೇಕು ಅಂತ ಏನಿಲ್ಲ. ಬುಕ್ಕಿಂಗ್ ಮಾಡಿಕೊಂಡ್ರೆ ಒಳ್ಳೇದೇ, ಬಟ್ ಆದರೆ ಆ್ಯಕ್ಚುಲಿ ಬುಕ್ಕಿಂಗಿಂತ ಕಡಿಮೆನೇ ಕೊಡ್ತಾರೆ ಇಲ್ಲಿ, ಸ್ವಲ್ಪ ಕಾಂಪಿಟೇಷನ್ ಇದೆ ಪ್ರೈಸು. ಸೊ ಇದೇನು ಗೌರ್ಮೆಂಟು ನಮ್ಮ ಕರ್ನಾಟಕದಲ್ಲಿ ಇದೆಯಲ್ಲ ಕಬಿನಿ, ಆ ಥರ ಏನಿಲ್ಲ ಇಲ್ಲಿ. ಸೊ ಅದಕ್ಕೆ ಇಲ್ಲೂ ಬಂದು ಮಾಡ್ಬೋದು. ಇಲ್ಲೂ ಬಂದು ಮಾಡಿದ್ರೆ ಇಲ್ಲಿ ನಾವು ಒಂದು ಆ್ಯಕ್ಚುಲಿ ಜೀಪ್ safari ಎಷ್ಟು ತೊಗೊಂಡಿರೋದು 4600. ಸೊ 6 ಜನಕ್ಕೆ. ಸೊ ನಿಮಗೆ ನಾವು ಬೇರೆ ಕಡೆ ಕೇಳಿದ್ದಕ್ಕೆ ಇನ್ನೂ ಕಡಿಮೆನೇ ಹೇಳಿದ್ರು, ಒಂದು 800 ರುಪೀಸ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು. ಸೊ ನೋಡಿ, ನೀವು ಹೆಂಗೆ ಬೇಕಾದ್ರೂ ಮಾಡ್ಬೋದು, ಆನ್ಲೈನ್ safari ಆದ್ರೂ ಮಾಡ್ಬೋದು, ಜೀಪ್ safari ಆದರೂ ಮಾಡ್ಬೋದು. ಸೊ ಏನಿಲ್ಲ, kaziranga ಬಂದರೆ ನ್ಯಾಷನಲ್ ಪಾರ್ಕಲ್ಲಿ ಮೈನು ರೈನೋ, ಎಲಿಫೆಂಟು, ಅದರಲ್ಲೂ ಮೈನ್ ರೈನೋ, ಆಮೇಲೆ ಒಂದು ಎಮ್ಮೆ, ಸೇಮ್ ಬೈಸ್ ಅಂತ ಇರುತ್ತೆ, ಸ್ವಲ್ಪ ನೋಡೋಕ್ಕೆ ಮಾಮೂಲಿ ನೀವು ಊರ ಕಡೆ ನೋಡ್ತೀರೋ ಅದೇ ಎಮ್ಮೆ, ಸ್ವಲ್ಪ ಕೊಂಬು ದೊಡ್ಡದು. ಟೈಗರ್ ಝೂನ್ ಇದು, ಆ್ಯಕ್ಚುಲಿ ಟೈಗರ್ ರಿಸರ್ವ್ ಇದು, ಬಟ್ ಟೈಗರ್ ತುಂಬ ಕಡಿಮೆ ರೇರ್ ಸೈಟ್ ಆಗೋದು. ರೈನೋ ಮತ್ತು ನೀನು ಎಲಿಫೆಂಟ್ ನೋಡಬೇಕು ಅಂದರೆ ಬಂದು ಇಲ್ಲಿ ವಿಸಿಟ್ ಮಾಡ್ಬೋದು. ಇದು ಹೇಳೋದಕ್ಕೆ ಮಾತ್ರ ನ್ಯಾಷನಲ್ ಪಾರ್ಕು, ಬಟ್ ಎಲ್ಲ ಜನ ಎಲ್ಲ ಓಡಾಡ್ತಾ ಇರ್ತಾರೆ. ಲೆಫ್ಟ್ ಸೈಡಲ್ಲಿ ನ್ಯಾಷನಲ್ ಪಾರ್ಕು, ರೈಟ್ ಸೈಡಲ್ಲಿ ಜನ ಓಡಾಡ್ತಾ ಇರ್ತಾರೆ. ಏನು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ನಾಳೆ ಬೆಳಿಗ್ಗೆ ಎಲಿಫೆಂಟ್ safari ಹೋಗೋಕ್ಕೆ ಬಾಗೋರಿ ರೆಸಾರ್ಟ್ ಲಾಡ್ಜ್, ಸೊ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಕೇಳಬೇಕು, ಮಾತಾಡಬೇಕು ಪ್ರೈಸೆಲ್ಲ, ಆಮೇಲೆ ನೋಡೋಣ. ರೂಮ್ಸ್ ಎಲ್ಲ ಇಲ್ಲೇ ಇದೆ kaziranga ಹತ್ರ.